ಟೀಚರ್ಗಳು ಯಾಕೆ ಜಾಸ್ತಿ ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ ಅಂದರೆ, ನಿಮ್ದೆಲ್ಲ ಎಲ್ಲ ಸ್ಕೂಲಲ್ಲಿ ಅಷ್ಟೇ, ಬರೀ ಅಡ್ಮಿಷನ್ನು ಡೊನೇಷನ್ನು ಫೀಸ್ ಇಸ್ಕೊಂಡು ಎಷ್ಟು ಬೇಕಷ್ಟು ಯಾಕೆ ಹೇಳ್ಕೊಡ್ತಾರೆ ಅಂದರೆ, ನಿಮಗೆ ಹೇಳಿ ಹೇಳಿ ಸಾಕಾಗ್ಬಿಡ್ತದೆ. ಆಗ ಇವರು ಉದ್ಧಾರ ಆಗಲ್ಲ, ಹೋಗ್ಲಿ ಅಂತೇಳಿ ಹೋಗ್ತಾರೆ, ಬಿಟ್ಬಿಡ್ತಾರೆ. ನಿಮ್ಮ ತಂದೆ ತಾಯಿ ಹತ್ರ ಮಾತ್ರ ಕರೆಕ್ಟಾಗಿ ಫೀಸ್ ಇಸ್ಕೊಂತಾರೆ ಪ್ರೈವೇಟ್ ಸ್ಕೂಲಲ್ಲಿ. ಹಂಗೆ ನಿಮಗೂ ಎಷ್ಟಾಗುತ್ತೆ ಅಷ್ಟು ಕಲಿಸ್ತಾರೆ, ಆಮೇಲೆ ನೀವೇ ಹಾಳಾಗೋದು. ಯಾರನ್ನ ಟೀಚರ್ಗಳಾಗಲಿ ಸರ್ಕಾರ ಆಗಲಿ ಯಾರು ಹಾಳಾಗಲ್ಲ, ನಿಮ್ಮ ಭವಿಷ್ಯ ನೀವೇ ಹಾಳಾಗ್ತೀರಿ. ಫಸ್ಟ್ ಅದನ್ನು ತಿಳ್ಕೊಳ್ರಿ, ಇನ್ನು ಟೈಮ್ ವೇಸ್ಟ್ ಮಾಡಬೇಡಿ. ಹಾಂ, ಪ್ರಶ್ನೆ ಕ್ವಶನ್ ಏನು? ಬೆಳಗಿನ ಸಮಯ 9 ಗಂಟೆನಾ?
ಹಾ ಸರ್.
ಏನ ಪ್ರಶ್ನೆ ಹೇಳ್ಜ?
ಮಧ್ಯಾಹ್ನದ ವೇಳೆಗೆ
ಏಯ್ ಫಸ್ಟಿಂದ ಹೇಳು.
ಒಂದು ಗಡಿಯಾರದಲ್ಲಿ ಬೆಳಗಿನ ಸಮಯವು 9 ಗಂಟೆ ಎಂದು ತೋರಿಸುತ್ತಿದೆ.
ಹೇಳು ಹೇಳು. ಬೆಳಿಗ್ಗೆ. ಹಾ, ನೆಕ್ಸ್ಟ್.
ಅದೇ ಗಡಿಯಾರದ ಗಂಟೆಯ ಮುಳ್ಳು ಮಧ್ಯಾಹ್ನದ ವೇಳೆ 3 ಗಂಟೆ ತೋರಿಸುತ್ತದೆ. ತೋರಿಸುವಾಗ ಅದು ಕ್ರಮಿಸಿದ ಕೋನವೆಷ್ಟು?
ಮಧ್ಯಾಹ್ನ 3 ಗಂಟೆ ತೋರಿಸ್ತಾ ಇದ್ದ? ಕರೆಕ್ಟ್ ಆಯ್ತಾ?
ಇಲ್ಲ ಸರ್.
ಕರೆಕ್ಟ್ ಇಲ್ಲ ಇದು.
ಮೂರು ಈ ಕಡೆ ಬರ್ಬೇಕು.
ಹಾ, ಕಣ್ ತೆಗಿತಾ ಇದ್ದೀರಾ? ಅದಕ್ಕೆ ಬರ್ದಿದ್ದು ಕಣ್ ಕಾಣಿಸ್ತಾ ಇದೆ ಇಲ್ಲ ನಿಮ್ಗೆ? ಇದು ಬೆಳಿಗ್ಗೆ, ಇದು ಮಧ್ಯಾಹ್ನ. ಏನು ಈ ಕಂಡೀಷನ್ ಏನು? 3 ಗಂಟೆ ತೋರಿಸು, ಅದು ಆಕ್ರಮಿಸಿದ ಕೋನವೆಷ್ಟು?
180.
ಆಕ್ರಮಿಸಿದ ಕೋನ ಹೆಂಗೆ ಮಾಡ್ತೋರಿಸ್ತಾ?
ಲಘುಕೋನ.
ಹಾ, ಯಾವ ಲಂಬ ಕೋನ? ಕ್ವಶನ್ ಅಷ್ಟೇ ಸಿಂಪಲ್. ಬೆಳಗ್ಗೆ ಇಲ್ಲಿತ್ತು, ಈಗ ಮುಳ್ಳು ಇಲ್ಲಿಂದ ಇಲ್ಲಿಗೆ ಬಂದಿದೆ, ಚಿಕ್ಕ ಮುಳ್ಳು, ಕರೆಕ್ಟಾ? ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಗ್ರಿ ಅಂತ ಕೇಳ್ತಾ ಇದ್ದಾರೆ. ನೋಡಾ
80.
ಎಲ್ಲಿದೆ ಹಂಗಂತ ಕಾಣ್ತಾ ಇದೆ ಇದರಲ್ಲಿ? ಅದು ಹೆಂಗ್ ಬಂತು 180? ನಾಳೆ ಇದೇ ಪ್ರಶ್ನೆನ ಅವನು ಇಲ್ಲಿ ಹಾಕ್ತಾನಪ್ಪ, 4 ಗಂಟೆ ಇಲ್ಲಿ 300 ಡಿಗ್ರಿನ 190, ಹತ್ತತ್ತ ಜಾಸ್ತಿ ಮಾಡ್ಕೊಂಡು ಹೋಗೋದಾ?
ಸರಳ.
ಸರಳ ರೇಖೆ ಇದ್ರೆ ಅದು
ಬೇರೆ ಆಯ್ತು, ಏನೋ ಒಂದು ಹೇಳಿದೆ. ನೆಕ್ಸ್ಟ್ ನೋಡಿ, ಹಿಂಗ್ ಲೆಕ್ಕ ಬಂದಾಗ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತೀವಿ. ನೋಡ, ಯಾರನ್ನ ಹೋಗ್ತಾ ಇದಾರಾ? ಹೇಳಿದ ಯಾರನ್ನ ಬರಕ್ಕೆ? ಏನ ಕಾಲೇಜ್ ಹೋದಾಗ ಮಾಡೋದಂದ್ರೆ ನಾನು ಲೆವೆಲಿಗೆ ಬಂದಿಲ್ಲ. ಕಾಲೇಜ್ ಹೋಗ್ತಿಲ್ಲ, ಯಾರೇನ ಬರಕ್ಕೆ ಹೇಳಿರ್ತಿಲ್ಲ, ಅಲ್ಲಿ ಹೊರಗೆ ನೋಡೋಣ. 9 ಗಂಟೆ ಬೆಳಗ್ಗೆ ಇದು ನೋಡಿದಾಗ ಅವನಿಗೆ ಒಂದು ಲೆಕ್ಕ ಸಿಕ್ಕಿದೆ. ಅವನ ಕ್ಯಾಲ್ಕುಲೇಷನ್ ಇಲ್ಲಿಂದ ಇಲ್ಲಿಗೆ ಎಷ್ಟು ಅಂತ. ಸಿಂಪಲ್ ಆಗಿ ಏನಪ್ಪಾ ಅಂದ್ರೆ, ನೀವು ಊರಿಗೆ ಹೋಗ್ಬೇಕಂದ್ರೆ ಬೆಳಗ್ಗೆ 9 ಗಂಟೆಗೆ ಬಿಟ್ಟಿದ್ದೀರಾ, 3 ಗಂಟೆ ಊರಿಗೆ ಹೋಗಿ ತಲುಪ್ತೀರಾ. ಎಷ್ಟು ಗಂಟೆಗೆ ಹೋಗಿ ತಲುಪಿದ್ರಿ?
3.
ಅದೇ ಎಷ್ಟು ಅವರ್ಸ್ ಆಯ್ತು ಜರ್ನಿ ಮಾಡಿದ್ದು?
3.
3? ಹೆಂಗ್ ಲೆಕ್ಕ ಹಾಕೋದು? 6,
ಸರ್, 9 ಆದ್ಮೇಲೆ 10, 10 ಆದ್ಮೇಲೆ 11,
9, ಹಾ 3, 4.
10, 11, 12, 13, 2,
13,
ಯಾರು ಹೇಳಿದ? 5,
6 ಅವರ್.
6 ಯಾರು ಹೇಳಿದ? 6, 5, 5 ಯಾರು ಹೇಳಿದ? 6 ಗಂಟೆನಾ? 6 ಗಂಟೆ. 5 ಗಂಟೆ ಹೇಳೋರು ಯಾರು ಹೇಳ್ರಿ? ಇದಾದ್ರೆ ಇದು ಇದು ಕಣ್ ಕಾಣ್ತಾ ಇಲ್ಲ, ಕಾಣಿಸ್ತಾನೆ? 7 ಗಂಟೆ. 7 ಆಯ್ತು, 5 ಆಯ್ತು, 6 ಆಯ್ತು, 7 ಆಯ್ತು,
6.
6. ಇದನ್ನ ಹೆಂಗ್ ಲೆಕ್ಕ ಮಾಡ್ಬೇಕಂತಾನೆ ಗೊತ್ತಿಲ್ಲ ನಿಮಗೆ.
7.
7,
7.
5, 6, 7ರಲ್ಲಿ ಇದೀರಿ. 8 ಯಾರಿಲ್ವಾ? 10 ಯಾರಿದ್ದೀರಾ? 12 ಗಂಟೆ 24. ಸುಮ್ಮನೆ ಹಂಗೆ ಬಾಯಿ ಬಂದಂಗೆ ಹಂಗೆ ಹೇಳ್ತಾ ಇರಿ. 7 ಅಂತೆ, 6 ಅಂತೆ, 5 ಅಂತೆ. 24 ಗಂಟೆ ಯಾವಾಗ ಆಗೋದು?
12.
ಒಂದು ದಿವಸ.
ಇಲ್ಲೋ, ಈ ಗಡಿಯಾರದಲ್ಲಿ 24 ಗಂಟೆ ಯಾವಾಗ ಆಗುತ್ತೆ?
24 ಗಂಟೆ. 24.
ಈ ಗಡಿಯಾರದಲ್ಲಿ ಕರೆಕ್ಟ್ ಪ್ರಶ್ನೆ ಕೇಳ್ಕೊಂಡು ನನ್ನ ಪ್ರಶ್ನೆನೇ ಅರ್ಥ ಆಗಲ್ಲ ನಿಮ್ಗೆ, ನಿಮ್ದು ಅದೇ ಪ್ರಾಬ್ಲಮ್. ಈ ಗಡಿಯಾರದಲ್ಲಿ 24 ಗಂಟೆ ಯಾವಾಗ ಆಗುತ್ತೆ?
ರಾತ್ರಿ 12.
ರಾತ್ರಿ 12 ಗಂಟೆಗೆ.
ಒಂದು ರೌಂಡ್ ಸುತ್ಕೊಂಡದ.
ಅವನೇನು ಹೇಳ್ತಾನೆ?
ಇವಾಗ 9 ಗಂಟೆಯಿಂದ 9 ಗಂಟೆ ತನಕ 12 ಅವರ್ಸ್.
ನಾನು ನೋಡಿ ಕಲಿರೋ, ಸುಮ್ಮನೆ ವೇಸ್ಟಾಗಿ ಬದುಕಿದ್ದೀರ. ನಾನು ಕೇಳಿದ ಪ್ರಶ್ನೆ ಈ ಗಡಿಯಾರದಲ್ಲಿ 24 ಗಂಟೆ ಯಾವಾಗ ಆಗುತ್ತೆ ಅಂತ. ನೀನು ಸ್ಟಾರ್ಟ್ ಮಾಡಿದ್ದಿಲ್ಲಿ, ಮತ್ತೆ ಇಲ್ಲಿ ಬಂದು ನಿಂತ್ಕೊಂಡಾಗ 24 ಗಂಟೆ ಆಗುತ್ತೆ. ರಾತ್ರಿ 12 ಗಂಟೆಗಂತೆ, ಯಾವಾಗ ಮಧ್ಯಾಹ್ನ ಅಂತೆ, ಇನ್ನೊಂದಂತೆ.
ಪ್ರಶ್ನೆಗಳು ಹಿಂಗೆ ಇರ್ತವೆ, ನಿಮ್ಗೆ ಅರ್ಥ ಆಗಲ್ಲ ಅಷ್ಟೇ. ನಾನೆಲ್ಲ ಬರ್ದಿದ್ದೀನಿ, ಫೇಲ್ ಮಾಡಿಬಿಟ್ಟಿದ್ದಾರೆ, ವ್ಯಾಲ್ಯೂಯೇಷನ್ ಸರಿ ಮಾಡಿಲ್ಲ, ಅವ್ನು ಸರಿ ಇಲ್ಲ, ಇವನ್ ಸರಿ ಇಲ್ಲ. ನೀವು ನಾಳೆ SLC ಎಲ್ಲ ಇದೇ ಉತ್ತರ ಬರುತ್ತೆ ನಿಮ್ಮ ಬಾಯಲ್ಲಿ. ಎಷ್ಟು ಜನ ಫೇಲ್ ಆಗ್ತೀರೋ ನೀವು ಹೇಳೋದಿದೆ ಮನೆಯಲ್ಲಿ, ಎಲ್ಲ ಬರ್ದಿದ್ದೀನಿ, ಅವ್ನು ಸರಿ ಇಲ್ಲ, ಯಾರೋ ಮಾಡಿದ ವ್ಯಾಲ್ಯೂಯೇಷನ್ ಅವ್ನು ಸರಿ ಇಲ್ಲ, ಬೋರ್ಡಲ್ಲಿ ಏನೋ ಪ್ರಾಬ್ಲಮ್ ಇರ್ಬೇಕು, ವ್ಯಾಲ್ಯೂಯೇಷನ್ ಮಾಡಿದ ಯಾರೋ ಕುಡ್ಕೊಂಡ್ ಬಂದಿರ್ಬೇಕು. ನಿಮ್ಮಂಥ ಯೂಸ್ಲೆಸ್ಗಳು ಹಂಗೆ ಮಾತಾಡೋದು. ಹಾಂ, ನನ್ನ ಜೊತೆಗಿದ್ದಾಗ ಅಷ್ಟು ಜನ ಹಂಗೆ ಫೇಲ್ ಆದ್ರೆಲ್ಲ ಹಂಗೆ ಹೇಳೋರು, ಏ ನಮ್ದೆಲ್ಲ ಚೆನ್ನಾಗಿ ಬರ್ದಿದ್ವಿ, 100ಕ್ಕೆ 100 ಬರ್ದಿದ್ದೀನಿ ನಾನು, ಹಿಂಗೆ ಬರೆಯೋದು ನೀವು 100ಕ್ಕೆ 100. ಅವನು 9 ಗಂಟೆಗೆ ಮನೆ ಬಿಟ್ಟಿದ್ಯಾ, 24 ಗಂಟೆಯಲ್ಲಿ ನೀನು ಜಾಗಕ್ಕೆ ಹೋಗಿ ಸೇರಿದ್ಯಾ, ಹಂಗಾರೆ ಆ ಜಾಗ ಸೇರಿದ ಸಮಯ ಎಷ್ಟು ಗಂಟೆ ಅಂತ ಕೇಳಿದಾಗ 9 ಗಂಟೆ ಬೆಳಗ್ಗೆ ಅಂತ ಬರೀಬೇಕು. ಅದನ್ನ ಬಿಟ್ಟು ರಾತ್ರಿ 12 ಗಂಟೆ ಬರೆದಿರ್ತಾನೆ. ಬಿಟ್ಟಿದ್ದು 9ಕ್ಕೆ, ಅದು ಬೆಳಿಗ್ಗೆ, ರಾತ್ರಿ 12 ಗಂಟೆ 24 ಗಂಟೆ ಆಯ್ತು. ನಾನು ಕರೆಕ್ಟ್ ಬರ್ದಿದ್ದೀನಿ, ಹಿಂಗೆ ಬರೆಯೋದು ನೀವು. ನಾನು ಇಂಟರ್ ಮಾಡಿದಾಗ ಎಲ್ಲರೂ ಹೇಳೋದು ಅಷ್ಟೇ, 10 ಕ್ವಶನ್ 10 ಕ್ವಶನ್ ಆನ್ಸರ್ ಮಾಡಿದ್ದೀನಿ ನಾನು ಅಂತ. ಒಂದು ಕ್ವಶನ್ ಆನ್ಸರ್ ಮಾಡಿರಲ್ಲ, ಒಂದೇ ಒಂದು ನಾನು ಕೇಳೋ ಪ್ರಶ್ನೆಗೆ. ನೀವು ಹಂಗೆ ಮಾಡೋದು 50 ಕ್ವಶನಲ್ಲಿ 20 ಬರ್ದಿರ್ತೀರಿ. NMMS ಯಾರು ಬರ್ತದಲ್ಲ ನಿಮ್ಮ HM ಕೇಳ್ರಿ, ನಿಮ್ಮ ಮಾರ್ಕ್ಸ್ಗಳೆಲ್ಲ ಲಾಸ್ಟಿಗೆ ಹತ್ರ ಬಂದು ಫೇಲ್ ಆಗಿರ್ತೀರಿ. ಹೋದ ವರ್ಷ ಹಂಗೆ ಆಗಿದ್ದು, 3-4 ಜನ ಹುಡುಗಿಯರು ಹಂಗೆ ನಿಯರೆಸ್ಟ್ ಬಂದು ಫೇಲ್ ಆದ್ರು. ಸುಧಾನೊಳೊಬ್ಳು, ಇನ್ನಿಬ್ರು ಮೂರು ಯಾರೋ ಇದ್ದಾರೆ ಗೊತ್ತಾ, ಅಷ್ಟು ಚೆನ್ನಾಗಿ ಓದ್ತಾ ಇದ್ರು. ನಾನು ಹೇಳಿದ್ದು ಏನು ಮಾಡ್ತಾರೆ, ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ವೀಕ್ ತಂದು ತೋರಿಸ್ತಾ ಇದ್ರು. ಅವ್ರಿಗೆ ಹೇಳಿದೆ ಯಾರ್ಯಾರು ಪಾಸ್ ಆಗ್ತೀರಾ ಅಂತ. ಅವರೆಲ್ಲ 2 ಮಾರ್ಕ್ಸ್ 3 ಮಾರ್ಕ್ಸಲ್ಲೇ ಹೋಗಿದ್ದಾರೆ. ಅವರೆಲ್ಲ ಮಾಡಿರೋದೇನಂದ್ರೆ ತಪ್ಪಿದೆ ಅಲ್ಲಿ, ತಪ್ಪು ನಿಮ್ದಲ್ಲ, ಟೆನ್ಷನ್ ಆಗುತ್ತೆ, ಟೈಮ್ ಇರಲ್ಲ, ಪ್ರಶ್ನೆ ಬರ್ದಿರಲ್ಲ, ಇನ್ನು 10-15 ಪ್ರಶ್ನೆ ಇರುತ್ತೆ, ಲಾಸ್ಟ್ ಬೆಲ್ ಆಗಿರ್ತದೆ, ಅರ್ಧ ಗಂಟೆ ಟೈಮ್ ಇರುತ್ತೆ, ಅವಾಗ 10 ಕ್ವಶನ್ ಇರುತ್ತೆ, ಏನು ಮಾಡ್ತೀವಿ ಹಿಂಗೆ ಮಾಡೋದು ನಾವು, ಗೊತ್ತಾಯ್ತಾ? ಅದಕ್ಕೆ ಪ್ರಶ್ನೆನ ಫಸ್ಟ್ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ರಿ. ಇಲ್ಲಿಂದ ಇಲ್ಲಿ ವಾಪಸ್ ಬಂದ್ರೆ 24 ಗಂಟೆ ಆಗೋದು, ರಾತ್ರಿ 12 ಗಂಟೆ ಅಲ್ಲ. ಆಮೇಲೆ ಯಾವ ಲೆಕ್ಕ ಹಾಕ್ತೀರಿ, ಇಲ್ಲಿಂದ ಶುರು ಮಾಡ್ತೀರಿ. ಇಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಶುರು ಮಾಡೋದಲ್ಲ. ವೇಸ್ಟಾಗಿ ಸುಮ್ಮನೆ ಯಾಕೆ ಜೀವನ ಮಾಡ್ತಾ ಇದ್ರೆ ಸ್ವಲ್ಪ ನೋಡ್ರಿ ಕರೆಕ್ಟಾಗಿ ಏನು ಮಾಡ್ತಾ ಇದೀವಿ ಅಂತ. 9 ಗಂಟೆ ಆಲ್ರೆಡಿ ಕಳೆದು ಹೋಗಿದೆ, ಅದನ್ನ ತಗೊಂಡು ಏನು ಮಾಡ್ತೇನೆ? 9 ಲೆಕ್ಕ ಮಾಡ್ತಾನೆ ನಾಗರಾಜ್ ಅಂಗಡಿ 9 ಅಲ್ಲ ಮುಗೀತಿದ್ದು. ನಿಮ್ಮ ಸ್ಕೂಲ್ ಎಷ್ಟು ಗಂಟೆಯಿಂದ ಸ್ಟಾರ್ಟು? 8 ಗಂಟೆ, ಕರೆಕ್ಟಾ? ಸಿಂಪಲ್ ಎಕ್ಸಾಂಪಲ್ ಹೇಳ್ತಾರೆ ಅದನ್ನು. 8 ಗಂಟೆ ಸ್ಟಾರ್ಟು. ನೀನು ಬಂದಿರೋದು ಸ್ಕೂಲಿಗೆ ಎಷ್ಟೊತ್ತಿಗೆ? 7:45 ಬಂದಿರ್ತೀಯ. 8 ಗಂಟೆಯಿಂದ ಸ್ಟಾರ್ಟು, 8ರಿಂದ 9 1 ಗಂಟೆ, ಹಂಗೆ ಲೆಕ್ಕ ಹಾಕ್ಬೇಕು. ಇಲ್ಲಿಂದ ಇಲ್ಲಿಗೆ 1 ಗಂಟೆ, ಇದೇ 1 ಗಂಟೆ ಅಲ್ಲ. ನೀವು ಸ್ಕೂಲಿಗೆ 8 ಗಂಟೆ ಬಂದ್ರೆ 8ರಿಂದ 9 1 ಗಂಟೆ, 8 ಗಂಟೆಯಿಂದ ಶುರು ಮಾಡೋದಲ್ಲ. ಪ್ರಶ್ನೆ ಕೇಳ್ತಾ ಇರೋದು 9 ಗಂಟೆಯಿಂದ. 9 ಗಂಟೆಯಿಂದ 3 ಗಂಟೆಗೆ ರೀಚ್ ಆದ್ರೆ ಎಷ್ಟು ಡಿಗ್ರಿ ಆಯ್ತು ಅಂತ ನಿಮಗೆ ಬೇಸಿಗೆ ಗೊತ್ತಿಲ್ಲ ಇದರಲ್ಲಿ. ಇದೇನಿದು ರೌಂಡು, ಕರೆಕ್ಟಾ? ರೌಂಡ್ ಎಷ್ಟಿರುತ್ತೆ? ಒಂದು ಸರ್ಕಲ್ ಎಷ್ಟಿರುತ್ತೆ ಡಿಗ್ರಿ?
360.
ಅದೇ ಗೊತ್ತಿಲ್ಲ ನಿಮಗೆ, ಅಲ್ಲೇ ಪ್ರಾಬ್ಲಮ್ ಬರ್ತಾ ಇರೋದು ನಿಮಗೆ. ಇದು ಗೊತ್ತಿರ್ಬೇಕು ಫಸ್ಟ್.
360.
ಇದು ನಿಮಗೆ ಫಸ್ಟ್ ಗೊತ್ತಿರ್ಬೇಕು, ನೀವು ಎಲ್ಲಿದ್ದೀರಿ ಅಂತ ನೋಡ್ಬೇಕು, ಎಷ್ಟಿದೆ ಇದರಲ್ಲಿ ಅಂತ ನೋಡ್ಬೇಕು. ಎಲ್ಲ ಲೆಕ್ಕ ಅಷ್ಟು ಈಸಿ ಇಲ್ಲ. ಅದಕ್ಕೆ 5-5 ವರ್ಷ 10 ವರ್ಷ ಓದೋದು. IAS IPS ಓದೋದ್ರಲ್ಲಿ ಯಾಕೆ ಫೇಲ್ ಆಗ್ತಾರೆ ಅಂದ್ರೆ ಅದೇ ಪ್ರಾಬ್ಲಮ್, ಬೇಸಿಕ್ಸ್ ಗೊತ್ತಿರಲ್ಲ. ಇಡಬೇಕು ಫಸ್ಟ್ ಇದು ತಿಳ್ಕೋಬೇಕು. ನಾನು ಎಲ್ಲಿದ್ದೀನಿ? ಗಡಿಯಾರದಲ್ಲಿದ್ದೀನಿ. ಗಡಿಯಾರ ಏನಿದೆ? ರೌಂಡ್ ಇದೆ. ಒಂದು ರೌಂಡ್ ಎಷ್ಟು ಡಿಗ್ರಿ ಇರ್ತದೆ? 360 ಡಿಗ್ರಿ ಇರ್ತದೆ. ನನಗೆ ಇಲ್ಲಿಂದ ಎಲ್ಲಿಗೆ ಎಷ್ಟು ಡಿಗ್ರಿ ಬಂದಿದೆಯಾ ನೀನು ಅಂತ ಕೇಳ್ತಾ ಇದ್ದಾರೆ. ಹಂಗಾರೆ ನಾನೇನ್ ಮಾಡ್ಬೇಕು? ಹಿಂಗೆ ನಿಮಗೆ ಪ್ರಶ್ನೆ ಮಾಡ್ಕೋಬೇಕು, ಆಗ ಉತ್ತರ ಸಿಗೋದು. ಉತ್ತರ ಹಂಗೆ ಬಂದ್ಬಿಡಲ್ಲ. ಅವಾಗ ಅವನು ಏನ್ ಮಾಡ್ತಾನೆ, ಫಸ್ಟ್ ಹೋದ ವರ್ಷ ಎಲ್ಲಿ ಕೇಳ್ತಾನೆ, ಈ ವರ್ಷ ಎಲ್ಲಿ ಕೇಳ್ತಾನೆ, ಮುಂದಿನ ವರ್ಷ ಎಲ್ಲಿ ಕೇಳ್ತಾನೆ. ಕ್ವಶನ್ ಸೇಮ್ ಇರುತ್ತೆ. ಇದು 9 ಹೋಗಿ 4 ಆಗುತ್ತೆ, ಇದು 3 ಹೋಗಿ ರಾತ್ರಿ 12 ಗಂಟೆ ಆಗ್ತದೆ ಅಷ್ಟೇ. ನಿಮಗೆ ಬೇಸಿಕ್ ರೂಲ್ ಗೊತ್ತಿರ್ಬೇಕು. ನಾನು ಆಗ್ಲೇ ಹೇಳ್ಕೊಟ್ಟಂಗೆ 12 ಚಾಕ್ಲೇಟಿಗೆ 18 ರೂಪಾಯಿ ಅಂದ್ರೆ 1.5. ಅದನ್ನ ಹೆಂಗೆ ಡಿವೈಡ್ ಮಾಡ್ಬೇಕಂತ ನಿಮ್ಗೆ ಗೊತ್ತಿದ್ರೆ ಅವ್ನು 1 ಲಕ್ಷ ಚಾಕ್ಲೇಟ್ ಕೊಡ್ಲಿ, 1 ಲಕ್ಷ ಚಾಕ್ಲೇಟ್ ಕೊಟ್ಟು 1,000 ರೂಪಾಯಿ ನೀನಾದ್ರೆ ನೀವು ಹೆಂಗ್ ಬೇಕಾದ್ರೆ ಲೆಕ್ಕ ಮಾಡ್ಬೋದು. ಕರೆಕ್ಟ್ ತಾನೇ? 1 ಕೆಜಿಗೆ 100 ರೂಪಾಯಿ ಆದ್ರೆ 100 ಗ್ರಾಮಿಗೆ ಎಷ್ಟು? 1 ಕೆಜಿಗೆ 100 ರೂಪಾಯಿ ಆದ್ರೆ ಆ್ಯಪಲು 100 ಗ್ರಾಮಿಗೆ ಎಷ್ಟು?
10 ರೂಪಾಯಿ.
ಹಾಂ, ಯಾಕೆ ನಗಂತದೇನೈತೆ? 100 ಗ್ರಾಮ್ ಎಷ್ಟು ಆ್ಯಪಲ್ ಬರುತ್ತೆ ಅಂತ ಕೇಳಿಲ್ಲ ನಾನು, ಗೊತ್ತಾಯ್ತಾ? 100 ಗ್ರಾಮಿಗೆ ಎಷ್ಟು? ಸಿಂಪಲ್, 1000 ಕೆಜಿಗೆ 1000 ಗ್ರಾಮಿಗೆ 100 ರೂಪಾಯಿ, ಕರೆಕ್ಟಾ? 100 ಗ್ರಾಮಿಗೆ ಎಷ್ಟು ಅಂದ್ರೆ ನಾವು 100ರಿಂದ ಕೆಳಗೆ ಹಾಕಂತೀವಿ, 10 ರೂಪಾಯಿ ಅಷ್ಟೇ. ಇಲ್ಲಿ 2 0 ಐತೆ, ಇಲ್ಲಿ 2 0 ಹೋಯ್ತು. ಇಲ್ಲ ನೀನು ಹೆಂಗ್ ಲೆಕ್ಕನ ಮಾಡಿದ್ರೆ ಅಷ್ಟೇ. 1000 100 101 100 0 ಉಳಿತು 10 ರೂಪಾಯಿ ಅಷ್ಟೇ. ಹಿಂಗೆ ಜಾಣತನ ಇರ್ಬೇಕು. ಅರ್ಥ ಆಗ್ತಾ ಇದೆಯಾ? 100 ರೂಪಾಯಿಗೆ 1 ಕೆಜಿ ಆಪಲ್, 1 ಕೆಜಿ ಆಪಲ್ ಅಲ್ಲಿ 12 ಬಂದಿದೆ. ಹಾಗಾದ್ರೆ ಒಂದೊಂದು ಆಪಲ್ಗೆ ಎಷ್ಟು ರೇಟ್? ಅರ್ಥ ಆಯ್ತಲ್ಲ? ಇಲ್ಲಿ 100 ಗ್ರಾಮ್ ಇತ್ತು, ನಮಗೆ ಡೈರೆಕ್ಟ್ ಆಗಿ ಸಿಕ್ಬಿಡ್ತು ಲೆಕ್ಕ. ಆದ್ರೆ 100 ರೂಪಾಯಿಗೆ 12 ಆಪಲ್ ಬಂದಿದೆ. ಹಾಗಾದ್ರೆ ಒಂದು ಆಪಲ್ ತೂಕ ಎಷ್ಟು ಅಂತ ನಾವು ಯೋಚನೆ ಮಾಡ್ಬೇಕೀಗ, ಕರೆಕ್ಟ್ ತಾನೆ? ಹಾಗೆ ಡೈರೆಕ್ಟ್ ಆಗಿ 100 ಇತ್ತು, 100 ಡಿವೈಡ್ ಮಾಡಿದ್ರೆ 1000 ಇತ್ತು, ಈಸಿ ಆಗ್ಬಿಡುತ್ತೆ ನಮಗೆ. ಈಗ ಇಲ್ಲಿ 12 ಅಂದ್ರೆ 1 ಕೆಜಿಗೆ 1000 ಗ್ರಾಮ್, 1000 ಗ್ರಾಮಲ್ಲಿ 12 ಆಪಲ್ ಬಂದಿದೆ ನಮಗೆ.
ಅರ್ಥ ಆಯ್ತಾನೆ? ಲೆಕ್ಕ ಮಾಡ್ತಾರೆ ಬೇಕಾದಷ್ಟಿದೆ. ಅದನ್ನ ನಾ ಹೇಳೋದು, ಇಂಟ್ರೆಸ್ಟ್ ಆಗಿ ಕುತ್ಕೊಂಡು ಬಿಡಿಸ್ತಾ ಹೋದ್ರೆ ನಿಮಗೆ ತಲೆನೋವು ಬರಲ್ಲ, ಖುಷಿ ಆಗುತ್ತೆ, ಸುಲಭ ಆಗುತ್ತೆ. ಏನು ಗೊತ್ತಿಲ್ಲ ಅಂದ್ರೆ ನೀವು ಸುಮ್ಮನೆ ಲೆಕ್ಕ ಮಾಡ್ತಾ ಇದ್ರೆ ಏನು ಅರ್ಥ ಆಗಲ್ಲ. ಅರ್ಥ ಆಯ್ತಲ್ಲ ಹೇಳೋದು? ಕನ್ನಡ ಬರ್ತಾ? ರಂಗೋಲಿ ಮನೆಗೆ ಹೋಗಿ ಬಿಡಿಸು. ಬೆಳಗ್ಗೆ ಏನಲ್ಲ ನಾವು ಡ್ಯಾನ್ಸ್ ಕ್ಲಾಸ್ ಹೇಳ್ಕೊಡ್ತೇನೆ, ಹೇಳ್ತಾ ಇದ್ರೆ ಮತ್ತೆ ರಂಗೋಲಿ ಬಿಡಿಸ್ತಾರೆ. ಹೇಳೋಣ ಉತ್ತರ. 12 ಆಪಲ್ 1 kg ಬಂದ್ರೆ 100 ರೂಪಾಯಿಗೆ ಒಂದು ಆಪಲ್ಗೆ ಎಷ್ಟು ಬೆಲೆ? ನಾಳೆ ಗಾರ್ಡನ್ ಹತ್ರ ಹೋಗಿ ತಗೋ, ಅವ್ನು ಮೋಸ ಮಾಡ್ತಾನೆ, ನಾಮ ಹಾಕ್ಸ್ಬೇಕು. ತಿರುಪತಿಗೆ ಹೋಗೋದು ಬೇಡ, ಇಲ್ಲ ಹಾಕ್ತಾನೆ ನಾಮ. ಈ ತರ ಲೆಕ್ಕ ಇದು ಅಪ್ಲೈ ಆಗುತ್ತೆ. ಅರ್ಥ ಆಯ್ತಾ? ನಾನು ಮಾತಾಡೋದು ಫುಲ್ಲು ಗೋಲ್ ಎಷ್ಟಿದೆ, ಇದು ರೌಂಡ್ ಎಷ್ಟಿದೆ? 360 ಡಿಗ್ರಿ. ಆವಾಗ ನಾವೇನ್ ಮಾಡ್ಬೇಕು, ಇದನ್ನ ಒಂದಕ್ಕೆ ಎಷ್ಟು ಬೆಲೆ ಅಂತ ತಿಳ್ಕೊಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ನಂಬರ್ನ ವ್ಯಾಲ್ಯೂ ಎಷ್ಟು ಡಿಗ್ರಿ ಅಂತ ತಿಳ್ಕೊಬೇಕಂದ್ರೆ ನಾವೇನ್ ಮಾಡ್ಬೇಕು? ಈಗ ನಾವು ಗೊತ್ತಾಯ್ತಲ್ಲ, 1000ಕ್ಕೆ ಗ್ರಾಮಿಗೆ 100 ಗ್ರಾಮಿಗೆ ಒಂದು ಆಪಲ್ ಅಂತ ಗೊತ್ತಾಯ್ತು ನಮಗೆ. ಇದು ಬಿಡಿ, 12 ಆಮೇಲೆ ನೋಡೋಣ, ಹೇಳ್ತೀನಿ ನಾನು ಹೆಂಗ ಅಂತ. ಇಲ್ಲಿ ಗೊತ್ತಾದ ತಕ್ಷಣ ನಾವೇನ್ ಹೇಳಿದ್ರು, 10 ರೂಪಾಯಿಗೆ ಒಂದು ಅಂತ ಹೇಳಿದ್ರು. ಹಂಗೆ ಇಲ್ಲಿ ಒಂದು ನಂಬರಿಗೆ ಎಷ್ಟು ಡಿಗ್ರಿ ಅದನ್ನು ಕಂಡುಹಿಡಿದ್ರೆ ನೀವು ಲೆಕ್ಕ ಬರ್ತದೆ. ಬಹಳ ಸುಲಭ ಲೆಕ್ಕ. 100 ರೂಪಾಯಿಗೆ 100 ಚಾಕ್ಲೇಟ್ ಆದ್ರೆ ಎಷ್ಟು?
1 ರೂಪಾಯಿ.
1 ರೂಪಾಯಿ ಒಂದು, ಕರೆಕ್ಟಾ? ಇದು ಒಂದು ಸಿಗ್ತದೆ ನಿಮಗೆ ಸಾಕು, 1 ರೂಪಾಯಿಗೆ ಒಂದು ಚಾಕ್ಲೇಟು. ಇಲ್ಲಿ 1 ಲಕ್ಷ ಅಂತ ನಾನು ಇನ್ನು 1 ಲಕ್ಷ ಅಂತ ಹಾಕ್ಬಿಡು ಅಷ್ಟೇ. 1 ಲಕ್ಷ ರೂಪಾಯಿಗೆ ಎಷ್ಟು ಚಾಕ್ಲೇಟ್? 1 ಲಕ್ಷ ಚಾಕ್ಲೇಟು. 1 ಕೋಟಿಗೆ ಎಷ್ಟು ಚಾಕ್ಲೇಟ್? 1 ಕೋಟಿ, 1 ಕೋಟಿ ರೂಪಾಯಿ. ಮುಗೀತಲ್ಲ ಅಷ್ಟೇ. ಅಂದ್ರೆ ನಿನಗೆ ಫಸ್ಟ್ ಇದು ಗೊತ್ತಿರ್ಬೇಕು ಬೇಸಿಕ್. 1 ರೂಪಾಯಿಗೆ ಒಂದು ಚಾಕ್ಲೇಟ್ ಲೆಕ್ಕ ಬಂದ್ರೆ ಅವನು ಲೋಡ್ ತಂದು ಇಳಿಸ್ಲಿ, ಇಷ್ಟು ಸಾವಿರ ಇದೆ, ಇಷ್ಟು ಲಕ್ಷ ಇದೆ, ಇಷ್ಟು ಕೋಟಿ ಇದೆ ಅಂತೇಳಿ ಇಂಟು 1 ರೂಪಾಯಿ ಮಾಡಿದ್ರೆ ಮುಗೀತು, ನೀನು ಚಾಕ್ಲೇಟ್ ವ್ಯಾಲ್ಯೂ ಬಂತು, ನೀನು ಲೆಕ್ಕ ಮಾಡಿ ಕೊಡ್ಬೋದು, ಇಷ್ಟು ಅಮೌಂಟ್ ಆಗಿದೆ ತಗೋ ಅಂತ. ಹಂಗೆ ಇಲ್ಲಿ ಒಂದು ಗಂಟೆಗೆ ಎಷ್ಟು ಡಿಗ್ರಿ ಬರುತ್ತೆ ಇದರಲ್ಲಿ? ಇದು ಸುತ್ತಳತೆ ಒಂದೇ 360, ಕರೆಕ್ಟ್ ತಾನೆ? ಬೇರೆ ಏನಾದ್ರು ಕಳ್ಸಿದಾರ ಜಾಸ್ತಿ? ಇದು ಇದಾದ್ರೂ ಗೊತ್ತೈತೆ ಇಲ್ಲ? ಒಂದು ರೌಂಡಿಗೆ ಎಷ್ಟು ಡಿಗ್ರಿ ಅಂತಾದ್ರೂ ಗೊತ್ತೈತೆ ಇಲ್ಲ?
ಹಾಂ ಸರ್.
ಹಾ, 360 ಅಂತ ಗೊತ್ತಿದೆ. ಈಗ ನಾವು ರೌಂಡ್ ಒಳಗಡೆ ಇದ್ದೀವಿ, ಹೊರಗಡೆ ಹೋಗಿಲ್ಲ. ನಮ್ ಗಡಿಯಾರ ಇರೋದೇ ರೌಂಡು. 12ರಿಂದ ಮತ್ತೆ 12ಕ್ಕೆ ಬರ್ತದೆ, ಒಂದು ರೌಂಡ್ ಆಯ್ತು. ಹಂಗಾದ್ರೆ ಒಂದು ಗಂಟೆಗೆ ಎಷ್ಟು ವ್ಯಾಲ್ಯೂ ಆಯ್ತು ಅಂದ್ರೆ ನಾವು ಇಲ್ಲಿವರೆಗೆ ಬಂದಿದ್ದು ಎಲ್ಲಿ ಎಷ್ಟು ಡಿಗ್ರಿ ಅಂತ ನಾವು ಲೆಕ್ಕ ಮಾಡ್ಬೋದು.
180.
ಹೆಂಗೋ ಇಲ್ಲಿ ಬಂದ್ರೆ ಎಷ್ಟು?
ಸರ್, 360ರಲ್ಲಿ ಅರ್ಧ ಭಾಗ.
190.
ಅರ್ಧ ಭಾಗ 180.
ಹ್ಞೂ ಸರ್.
ಆಯ್ತು, ಈಗ ನನ್ನ ಕ್ವಶನ್ ಈಗ ಇದು ಮಾಡ್ತೀನಿ. ನನ್ನ ನೆಕ್ಸ್ಟ್ ಪ್ರಶ್ನೆ ಇದಕ್ಕೆ ಬರುತ್ತಪ್ಪ ಮುಂದಿನ ವರ್ಷ. ಹೀಗೆ ಅವಾಗ ಅರ್ಧ ಆಯ್ತು, 180 ಮಾಡ್ಬಿಟ್ಟೆ. ಮುಂದಿನ ವರ್ಷ ಪ್ರಶ್ನೆ ಈಗ ನಾಳೆ ನೀನು ಬರೆಯೋಕೆ ಹೋಗ್ತೇನೆ NMS. ಅವ್ನು 3 ಗಂಟೆ ಕೊಡಲ್ಲ, 4 ಗಂಟೆ ಕೊಡ್ತಾನೆ. ಅವಾಗ ಏನು ಬರೀತೆ?
210
ಹೆಂಗೆ
ಸರ್. 300ನ 12ರಿಂದ ಭಾಗಿಸಿದ್ರೆ ಸರ್ ಅದು 3 ಬರುತ್ತೆ ಸರ್. 3ರಿಂದ ಎಷ್ಟು
ಗೊತ್ತಾಯ್ತಾ? ನೋಡ, ಒಬ್ಬರು ಇಬ್ರು ಇದ್ದೀರ ಸ್ವಲ್ಪ ಬುದ್ಧಿವಂತ. ಏನು ನೋಡ್ತಾ ಇಲ್ಲ ನನ್ನ ತಲೆಗೆ ಲಾಸ್ಟ್ ನೋಡ, ಅವನ ಆನ್ಸರ್ ಹೇಳ್ತಾನೆ, ನೀನು ಮಾಡ್ತಾ ಇದ್ದೆ. ಏನ್ ಮಾಡ್ಬೇಕು?
ಸರ್? 12ನ 360ರಿಂದ ಭಾಗಿಸ್ಬೇಕು ಸರ್.
ನಾನು 14ರಿಂದ ಭಾಗಿಸ್ತೀನಿ, ಯಾಕೆ 12ರಿಂದ ಭಾಗಿಸ್ಬೇಕು?
ಸರ್ ಅಲ್ಲಿ 12 ಇದೆ ಸರ್ ಗಂಟೆ.
ಹಾ, ಗೊತ್ತಾಯ್ತಾ? ಅದನ್ನ ಹೇಳೋದು ಕಾಮನ್ ಸೆನ್ಸ್ ಅಂತ. ಆ 10 ಸರಿ ತೋರಿಸ್ತಾ ಇದ್ದೀನಿ ಅದನ್ನ. ನಮ್ ಕ್ಲಾಕ್ ಇರೋದೇ 12. ನನ್ನ ಕಂಡೀಷನ್ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ ನಿಮಗೆ. 100 ರೂಪಾಯಿ 1000 ಗ್ರಾಮು. ನಾವಿಲ್ಲೇನು ಇಟ್ಕೋಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ಇನ್ನ ನಮ್ಮ ಸುತ್ತಳತೆಯ ಡಿಗ್ರಿ ಎಷ್ಟು? 360. ಹಂಗಾರೆ ನಮ್ಮ ಹತ್ರ ನಂಬರ್ ಎಷ್ಟಿದೆ?
12.
12 ಇದೆ. ನಾವು 12 ಇಟ್ಕೋಬೇಕಿಲ್ಲಿ. ನಾವಿಲ್ಲಿ 4ರಿಂದ ಯಾಕೆ ಭಾಗ ಮಾಡಿದ್ವಿ ಆಗ್ಲೇ? ಅಧಿಕ ವರ್ಷದಕ್ಕೆ ನಾವು 4ರಿಂದ ಯಾಕೆ ಭಾಗ ಮಾಡಿದ್ವಿ?
4 ವರ್ಷಕ್ಕೊಮ್ಮೆ ಬರುತ್ತೆ.
ಕರೆಕ್ಟ್ ತಾನೆ? ನಮಗೆ ಕ್ಲಿಯರ್ ಇದೆ. ನಮಗೆ ಅದಕ್ಕೆ ಅಧಿಕ ವರ್ಷ ಹೌದೋ ಇಲ್ಲ ಅಂತ ತಿಳ್ಕೊಬೇಕಂದ್ರೆ ನಾವು 4ರಿಂದನೇ ಭಾಗ ಮಾಡ್ಬೇಕು, 5ರಿಂದ ಮಾಡಕ್ ಬರಲ್ಲ. ಯಾಕೆ ನಮ್ಮ ಅಧಿಕ ವರ್ಷ ಅಂದ್ರೆ 4 ವರ್ಷಕ್ಕೆ ಒಂದ್ಸರಿ ಬರ್ತದೆ. ಯಾಕೆ 4 ವರ್ಷಕ್ಕೆ ಒಂದ್ಸರಿ ಬರ್ತದೆ ಅಂದ್ರೆ 365 ಕಾಲ ದಿನ ಇದೆ, ಅದು ಅರ್ಧ ದಿನ ಆಗಿದ್ರೆ 2 ವರ್ಷ ಆಗಿರೋದು. ನಿಮ್ಗೆ ಕ್ಲಿಯರ್ ಇರ್ಬೇಕು, ನಿಮಗೆ ಯಾವಾಗಲೂ ಲೆಕ್ಕ ಬರೋದು ಇಲ್ಲ ಬರೋದಿಲ್ಲ. ಸುಮ್ಮನೆ ನೀವು MML ನೀರು ಇದ್ದಂಗೆ ಆಗುತ್ತೆ ಅಷ್ಟೇ, ಏನು ಯೂಸ್ ಇಲ್ಲ. ಎಷ್ಟಿಂದ ಹೋಗುತ್ತೆ ಬಗ್ಗೆ? 12 ಬಗ್ಗೆ ಬರುತ್ತಾ?
ಸರ್ 12 3 36 3 3
12 12 1 12 3 36, ಮತ್ತೇನು ಉಳಿದಿದೆ?
0 ಸರ್ 0 ಹಂಗೆ ಬರ್ತದೆ.
0 ಅಂದ್ರೆ 30 ಡಿಗ್ರಿ. 360 12. ನಾ ಭಾಳ ಬುದ್ಧಿವಂತರಿದ್ದಾರೆ, ಅದಕ್ಕೆ ಇದನ್ನು ಮಾಡಿಸ್ತಾ ಇದ್ದೆ. ಯಾಕೆ ಅಷ್ಟು ಇಂಟೆಲಿಜೆಂಟ್ ಇದ್ರೆ ಅಂದ್ರೆ ನನ್ನ ಎ ಅಂದ್ರೆ ನಿಮಗೆ ಜೆಡ್ ಗೊತ್ತಾಗ್ಬಿಡ್ತದೆ. 12 3 36, 0 0 0 ಉಳಿತು. ಮತ್ತಿನ್ನ ಲೆಕ್ಕ ಮಾಡಲ್ಲ ನಾವು. 30 ಡಿಗ್ರಿ ಅಂದ್ರೆ ಒಂದು ಗಂಟೆ ಇಂದ ಇನ್ನೊಂದು ಗಂಟೆಗೆ ನಾವು ಹೋಗ್ತಾ ಇದೀವಿ ಅಂದ್ರೆ ನಮ್ಮ ಡಿಗ್ರಿ ಎಷ್ಟು? 30 ಡಿಗ್ರಿ.
30.
ನಾವು ಎಷ್ಟು ಗಂಟೆ ಹೋಗಿದ್ದೀವಿ ಇಲ್ಲಿ, ಇಲ್ಲಿಂದ ಇಲ್ಲಿಗೆ?
108.
ಎಷ್ಟು ಗಂಟೆ? ಎಷ್ಟು ಗಂಟೆ? ಈಗ ನಮಗೆ ಒಂದು ಗಂಟೆ ಲೆಕ್ಕ ಸಿಕ್ಬಿಡ್ತು. ನಮ್ಗೆ ಹೆಂಗಾರ ಅನ್ಕೊಳ್ಳಿ, 4 ಆರು ಕೊಡ್ಲಿ, 6 ಕೊಡ್ಲಿ, 1 ಕೊಡ್ಲಿ, 10 ಕೊಡ್ಲಿ, ಅವ್ನು ಹೆಂಗಾರ ಕೊಡ್ಲಿ, ನಾವಿನ್ನೂ ತಲೆ ಕೆಡಿಸ್ಕೊಳೋದೇ ಇಲ್ಲ.
5 ಸರ್.
ನಮಗೆ ಗೊತ್ತಾಗ್ಬಿಟ್ಟಿದೆ ಒಂದು ಗಂಟೆಗೆ 30 ಡಿಗ್ರಿ ಮುಂದೆ ಹೋಗ್ತೀವಿ.
ಸರ್ 4 ಗಂಟೆ.
ಹೆಂಗ 4, 9ರಿಂದ 10 1, ಆಮೇಲೆ
9 10 1 ಗಂಟೆ ಸರ್. ಹಾಂ ಸರ್. 11
10ರಿಂದ 11 2, 3,
ಎಷ್ಟು? ಹಾ,
3 4
4, 5, 6.
5, 6.
7.
6.
ಎಷ್ಟು ಗಂಟೆ ಬಂತು? ಎಷ್ಟು?
180.
ಇಷ್ಟೇ. ಉತ್ತರ ನೋಡ್ಬಿಟ್ಟು 180 ಅನ್ನೋದಲ್ಲ, ನಿಂಗೆ ಗೊತ್ತಿರಬೇಕು ಉತ್ತರ. ನಿಮಗೆ ನಾವು SLC ಹುಡುಗರೆಲ್ಲ ನೀವು LKG UKG ಅವ್ರಿಗೆ ಹಿಂಗೆ ತೋರಿಸಿ ಇದೇನು ಓದಂದ್ರೆ ಓದ್ತಾರೆ, ಅದು ಗೊತ್ತಿರೋದಲ್ಲ. ನಿನಗೆ ಫಸ್ಟ್ ಇದು ಗೊತ್ತಾಗಬೇಕು. 360 ಡಿಗ್ರಿಗೆ ನಾನು ಒಂದು ಗಂಟೆಯಿಂದ ಇನ್ನೊಂದು ಗಂಟೆಗೆ ಹೋಗ್ತೀನಿ ಗಡಿಯಾರದಲ್ಲಿ, ಯಾಕಂದ್ರೆ ನಂದು ಸುತ್ತಳತೆ ಇರೋದು 360 ಡಿಗ್ರಿ. ಹಂಗಾಗಿ ನಾನು ಎಷ್ಟು ಗಂಟೆ ಸುತ್ತಿದ್ದೀನಿ? 1, 2, 3, 4, 5, 6. ಯಾಕೆ ಇಲ್ಲಿಂದ ಅಂದ್ರೆ ನಾನು ಇಲ್ಲಿಂದ ಇಲ್ಲಿಗೂ ಒಂದು ಗಂಟೆ ಆಗುತ್ತೆ. ನನ್ನ ಸ್ಟಾರ್ಟ್ ಇಲ್ಲಿ, ನಾನು ರನ್ನಿಂಗ್ ಸ್ಟಾರ್ಟ್ ಮಾಡಿದ್ದೇನೆ ಅಂದ್ರೆ ಇದು ಸ್ಟಾರ್ಟಿಂಗ್ ಪಾಯಿಂಟ್, ಕರೆಕ್ಟ್ ತಾನೆ? ನಾವ್ ಎಲ್ಲಿಂದ ಎಷ್ಟು ದೂರ ಆಕ್ರಮಿಸ್ತೀವಿ ಅದು ಲೆಕ್ಕ. ಹಂಗಾಗಿ 30 ಡಿಗ್ರಿಗೆ ಒಂದು ಗಂಟೆಯಿಂದ ನಾವು 30 ಡಿಗ್ರಿ ಆದ್ರೆ 6 ಗಂಟೆ ಆಗಿದೆ. ಹಾಗಾಗಿ 6 3 18, 180. ಇದ್ರ ಉತ್ತರ 180. ಬರ್ಕೊಳ್ಳಿ.